ಶ್ರೀ ಗುರುದೇವ್, ಯಾವ ಕಾರಣದಿಂದಲೋ ಏನೋ ನನ್ನ ಈ ಮುಖವನ್ನು ನೋಡಿ ನನ್ನ ವಾಣಿಯನ್ನು ಕೇಳ್ತಾ ಇರೋ ನೀವು ಹೆಂಗೋ ಏನೋ ಗೊತ್ತಿಲ್ಲ, ಆತ್ಮೀಯರಾಗಿರಿ. ಒಂದಿಷ್ಟು ಕಮೆಂಟ್ ಬಾಕ್ಸ್ನಾಗ ಏನೋ ಕೇಳ್ತೀರಿ ಪ್ರೀತಿಯಿಂದ. ಮತ್ತು ಗುರುಜಿ ನಿಮ್ಮ ವಾಣಿ ಚಲೋ ಅದ, ನೀವು ಭಾಳ ತಿಳ್ಕೊಂಡಿರಿ, ಮಾರ್ಗದರ್ಶನ ಚಲೋ ಅದ ಅಂತಿನ್ನ ನೋಡಿ ಹೊಗಳಿಕೆಗೆ ಮಣಿಯದವರು ಯಾರ್ರೀ? ಹೆಣ ಸಹಿತ ಹೊಗಳಿಕೆಗೆ ಎದ್ದು ಕೂಡ್ತದಂತ. ನಾವು ಮನುಷ್ಯರಲ್ಲ. ಸ್ವಲ್ಪ ನೀವು ಆನಂದದಿಂದ ಚಲೋ ಮಾತಾಡಕತ್ತೀರಿ, ನಿಮ್ಮ ವಿಡಿಯೋ ಕ್ಲಿಪ್ ಚಲೋ ಬಂದವಪ್ಪ ಅಂದ್ರೆ ಖುಷಿ ಆಗೋದಿಲ್ಲೇನು? ಹ್ಞೂ, ನಾನು ಮನುಷ್ಯ ಆದೇನೆ, ದೇವರಲ್ಲ. ನೀವು ಹೇಳದೆ ನೀವು ಹೊಗಳದಿದ್ರೆ ನನಗೇನಿಲ್ಲ, ಆದರೆ ಹೊಗಳಿದ್ರೆ ಖುಷಿ ಆಗ್ತದೆ ಇಷ್ಟೇ. ಹ್ಞೂ, ಸೊ ಪೀಠಿಗೆ ಸಾಕು. ಕಳೆದ ಎಪಿಸೋಡ್ಗಳನ್ನ, ಕೆಲವೊಂದು ಎಪಿಸೋಡ್ಗಳನ್ನ ಇತ್ತೀಚೆಗೆ ಬಿಟ್ಟಿದ್ನಲ್ಲ, ಅದನ್ನು ನೋಡಿದವರು ಕೆಲವು ಸಾಧಕರು, ನಾನು ಹನುಮಂತನ ಭಕ್ತ ಅದೀನಿ, ಹನುಮಂತನ ಕುರಿತು ಏನಾದರೂ ಹೇಳ್ರಲ್ಲ, ಹ್ಞೂ ನನಗೆ ಕಷ್ಟ ಅದೇ, ಅನಂತರ ಶತ್ರುಗಳು ಭಾಳ ಕಾಡ್ತಾರ, ವೈರಿಗಳು ಭಾಳ ಆಗ್ಯಾರ, ಅದನ್ನು ಪರಿಹಾರ ಮಾಡಲಿಕ್ಕೆ ಏನು ಸ್ವಲ್ಪ ಹೇಳ್ರಲ್ಲ ಅಂತ ಪ್ರಶ್ ಪ್ರಶ್ನೆ ಹಾಕ್ಯಾರ. ಅದಕ್ಕೆ ಪೂರಕವಾಗಿ ಹ್ಞೂ ಲಕ್ಷ್ಯ ಕೊಟ್ಟು ಕೇಳ್ರಿ ಆತ್ಮೀಯರೇ. ನಾನು ಒಬ್ಬ ವೀರಶೈವ, ಅದರೊಳಗೆ ಪಕ್ಕ ಲಿಂಗಾಯತ. ಈಗ ಎಲ್ಲರೂ ಸ್ವಲ್ಪ ಸಾಂಪ್ರದಾಯವಾದಿಗಳು ಬೈಯೋ ಹಾಗೆ, ಸ್ವಲ್ಪ ವೈಜ್ಞಾನಿಕ ಮನಸ್ಸಿದ್ದವ್ರು ಬೈಯೋ ಹಾಗೆ, ಎಲ್ಲಿ ಗಣಪತಿ ಎಲ್ಲಿ ಹನುಮಂತ, ಏನಿದು ಹೇಗೆಲ್ಲ ಬೂಟಾಟಿಕೆ ಅಂತ ತಿಳ್ಕೊಂಡು ಏನು ಹೇಳ್ತಾರಲ್ಲ, ನಾನೂ ನನ್ನ ಮನಸ್ಸು ಒಂದು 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 ಕಾಲಕ್ಕೆ ಹಾಗೇ ಇದ್ದೆ. ಎಲ್ಲ ದೇವ್ರುಗಳು ನಂಬ್ತಾ ಇರಲಿಲ್ಲ. ಹ್ಞೂ ಹಾವು ಚೇಳಿನ ಪೂಜೆ ನಾ ಮಾಡಿ ಕುಲಗೆಟ್ಟೆ, ತಿಳಿಯಲಿಲ್ಲ ಜ್ಞಾನ ತಿಳಿಯಲಿಲ್ಲ, ಕಲ್ಲಿಗೆ ಹಣೆ ಹಚ್ಚಿ ಮನ್ನಿಗೆ ಮೈ ಒತ್ತಿ ದೊರೆಯಲಿಲ್ಲ ಜ್ಞಾನ ದೊರೆಯಲಿಲ್ಲ ಅನ್ಕೊಂತ ಕುಂತವ ನಾನು. ಹೌದಾ? ಆದ್ರೆ ಏನೂ ನನಗೂ ಗೊತ್ತಿಲ್ಲ, ಯಾಕಂದರೆ ನಾ ದೊಡ್ಡ ಶಾಣೆನೂ ಅಲ್ಲ, ಶಾಣೆ ಅದೇನು ಕರೆ, ಆದ್ರೆ ನನಗೆ ತಿಳಿಯದ್ದನ್ನು ನಿಕೃಷ್ಟವಾಗಿ ಕಾಣ್ತಕ್ಕಂಥ, ಇದು ಅಲ್ಲ, ಇದು ಮೂಢನಂಬಿಕೆ ಅಂತಕ್ಕಂಥ ಹೇಳುವಂಥ ದೊಡ್ಡವ ನಾನಲ್ಲ. ಹೌದಾ? ಅದು ಏನೋ ಇದೆ ಅಲ್ಲಿ, ಕೋಟಿಗಟ್ಟಲೆ ಜನರು ನಂಬ್ತಾರಪ್ಪ ಅಂತಂದ್ರೆ ಅಲ್ಲಿ ಏನೋ ಇರಬೇಕು. ಇರ್ಲಿಕ್ಕಪ್ಪ ಅಂದ್ರೆ ಅವರೆಲ್ಲ ಮೂರ್ಖ ಸುಳೆ ಮಕ್ಕಳು, ನಾವು ಒಬ್ಬನ ಶಾಣೆ ಅಂತ ತಿಳ್ಕೊಂಡು ಆ ಭಾವ ನನಗೆ ಬರೋದಿಲ್ಲ. ಹೌದಾ? ನೀವೆಲ್ಲರೂ ಮೂರ್ಖರು, ನಾನೊಬ್ಬ ಶಾಣೆ ಅಂದಾಗತ್ತದು. ಮಾಡಿದಾರ ಅವರು, ಸುಖವನ್ನು ಕಂಡಿದ್ದಾರ, ಹೌದಾ? ಒಳ್ಳೆಯದನ್ನು ಪಡ್ಕೊಂಡಾರ, ಧನ್ಯತೆಯ ಭಾವನೆ ಅನುಭವಿಸ್ಯಾರ. ಮತ್ತು ನಾ ಅದಕ್ಕೆ ಅದಕ್ಕೆ ಯಾಕೆ ನಾ ಹೇಳಿ? ಹ್ಞೂ, ಅವರೆಲ್ಲ ಮೂರ್ಖರಲ್ಲ, ಅವರು ದೈವ ಭೀರುಗಳದಾರ. ಅವರೆಲ್ಲ ಅದರಲ್ಲಿ ಏನೋ ಕಂಡಾರ, ಮಣ್ಣಾಗ ಏನೋ ಕಂಡ್ರು, ಗಾಳ್ಯಾಗ ಏನೋ ಕಂಡ್ರು, ನೀರಾಗ ಏನೋ ಕಂಡ್ರು, ಪಾ ಕಾಗದದಾಗ ಏನೋ ಕಂಡ್ರು, ಲೋಹದಾಗ ಏನೋ ಕಂಡ್ರು. ಅದು ಸುಳ್ಳುನೂ ಅಲ್ಲ, ಅವ್ರಿಗೆ ಭಾವ ಬಂದದು. ಮತ್ತು ಅದನ್ನು ಅಲ್ಲಗಳಿಲಿಕ್ಕೆ ನಾನು ಯಾರು? ಹ್ಞೂ, ಕಾರಣ ಹನುಮಂತ ದೇವರು ಈ ನನಗೂ ಅದು ದೇವರು ಅಂತ ಹೆಂಗೆ ಅನ್ಬೇಕು ಅಂದ್ಕೊಂತಿದ್ದೆ ಒಂದು ಸಲ. ಗಣಪತಿನ ದೇವರಂತ ಹೆಂಗೆ ಅನ್ಬೇಕು ನಿಮ್ಮ ಈಗ ನಿಮ್ಮ ಕೆಲವೊಂದು ವಿಚಾರವಾದಿಗಳ ಮನಸ್ಸಿನೈತಿಲ್ಲ, ನನಗೂ ಹಾಗೆ ಇತ್ತು. ಆದ್ರೆ ನನ್ನ ನಾನು ನನ್ನ ಅನೇಕ ಲಕ್ಷಾನುಗಟ್ಟಲೆ ಶಿಷ್ಯರದ್ರಲ್ಲ, ಅವರ ಹೇಳಿಕೆಗಳನ್ನ ಕೇಳಿ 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 ಅವ್ರು ಹನುಮಂತನ ಭಕ್ತರು, ನನಗೆ ಹಂಗಾಗಿದೆ, ಹನುಮಂತಿಯವ್ರ ತಾಯ್ತ ಕಟ್ಕೊಂಡೆ, ಹಂಗಾತು ಹಿಂಗಾತು ಅಂತ ಹೇಳಿದಾಗ ನನ್ನ ತಲೆ ಕೆಟ್ಟು ಹೊಕ್ಕಿತ್ತು. ಎಲ್ಲ ಇವನೇ ನಾನು ಹನುಮಂತನೇ ನಂಬವಲ್ಲೆ, ಗಣಪತಿನೇ ನಂಬವಲ್ಲೆ, ವೀರಭದ್ರನೇ ನಂಬವಲ್ಲೆ, ಶಿವ ಕೈ ಹಿಡ್ಕೊಂಡು ಕುಂತಾರಲ್ಲ ಅವನೇ ನಂಬವಲ್ಲೆ, ನಾನು ನಂಬಿದ್ದ ದೇವರೇ ಬೇರೆ ಅದ ಅಂದ್ಕೊಂತ ಇದ್ದಾವಾಗ ಇದು ಏನೋ ಐತಲ್ಲ ಅಂತ ಅಂದಾಗ ನಾ ಚೆಕ್ ಮಾಡಿದೆ. ಅದನ್ನು ಅವ್ರು ಹೇಳಿದ್ದನ್ನು ನಾನು ಸ್ಟಡಿ ಮಾಡಿ ಮತ್ತೊಬ್ರಿಗೆ ಹೇಳಿದೆ, ಚಮತ್ಕಾರಿಕ ರಿಸಲ್ಟ್ ಬಂತು. ಹಂಗಾರೆ ನಾ ಯಾಕೆ ನಂಬಾರ್ದು ಅನ್ನಿಸ್ತು. ಅಲ್ಲಿ ಏನೋ ಇದೆ, ಅಲ್ಲಿ ಏನೋ ಇದೆ ಅನ್ನೋಕ್ಕಿಂತ ಏನದ ಅನ್ನೋದು ನನಗೆ ಪಕ್ಕ ಗೊತ್ತದ. ಅದೆಲ್ಲವನ್ನು ಬಿಚ್ಚಿ ನಿಮ್ಮ ಮುಂದೆ ಇಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹನುಮಂತನ ಮೂರ್ತಿಯೊಳಗೂ ಶಕ್ತಿ ಅದ. ಮೂರ್ತಿಯೊಳಗೆಲ್ಲ ಹನುಮಂತ ದೇವರ ಪ್ರತಿಮೆಯೊಳಗೆ, ಪ್ರತಿಮೆಯ ಮೇಲೆ ಹಚ್ಚಿದ ಮೇನದೊಳಗೆ ಶಕ್ತಿ ಅದ ರೀ. ಮೇನ ನೋಡ್ರಿ, ಪ್ರತಿ ಊರಾಗ ಒಬ್ಬರು ಹನುಮ, ಇನ್ನು ಗಣಪತಿ ಮೂರ್ತಿ ಇರಲಿಕ್ಕಿಲ್ಲ, ಹನುಮಂತನ ಮೂರ್ತಿ ದೇವರುಗಳು ಗುಡಿಗಳು ಇದ್ದೇ ಅದಾವ್ರಿ. ಅಷ್ಟು ಸಾರ್ವಕಾಲಿಕ ದೇವರು ಎಲ್ಲ ಒಪ್ಕೊಂಡ್ಬಿಟ್ಟಾರ, ಹನುಮಂತನನ್ನು ದೇವರಂತ ಒಪ್ಕೊಂಡ್ಬಿಟ್ಟಾರ. ಹೌದಾ? ಇದ್ರ ಇದ್ರ ಬಗ್ಗೆ ಹೇಳ್ಕೊಂತ ಕುಂತ್ರಪ್ಪ ಅಂದ್ರೆ ಮತ್ತೆ ಭಾಳ ಟೈಮ್ ಹಿಡಿತೈತಿ. ನಾನು ಮತ್ತೆ ನೇರವಾಗಿ ವಿಷಯಕ್ಕೆ ಬರೋದಾದರೆ, ಇಂಥ ಪದೇ ಪದೇ ಅದು ಎಲ್ಲ ಕಡೆ ಇರ್ತಕ್ಕಂಥ, ಪದೇ ಪದೇ ಎಲ್ಲರೂ ಧ್ಯಾನಿಸ್ತಕ್ಕಂಥ, ಪದೇ ಪದೇ ಎಲ್ಲರೂ ಪ್ರಾರ್ಥಿಸ್ತಕ್ಕಂಥ, ಪದೇ ಪದೇ ಎಲ್ಲರೂ ಪೂಜಿಸ್ತಕ್ಕಂಥ ಆ ಹನುಮಂತ ದೇವರ ವಿಗ್ರಹದ ಮೇಲಿನ ಮೇನ ಅಂತೀವಿ ನಾವು. ಅಂದರೆ ಎಣ್ಣೆ ಹಾಕಿ ಹಾಕಿ ಪೂಜೆ ಮಾಡಿ ಮಾಡಿ ಅದನ್ನು ಹಚ್ಚಿ ಇದನ್ನು ಹಚ್ಚಿ ಏನು ಒಂದು ಒಂದು ಕವಚ ಬಂದಿರ್ತದೆ, ಒಂದು ಮೆಲ್ಚಿಂಗ್ ಅಂತೀವಿ ನಾವು. ಇರೋ ಪ್ರತಿಮೆಗೆ ಇವನ್ನೆಲ್ಲ ಹಚ್ಕೊಂತ ಬಂದಿದ್ದಕ್ಕೆ ಒಂದು ಮೇನದ ಥರ ಅದು ಅಂಟ್ಕೊಂಡಿರ್ತದೆ. ಆ ಮೇನದೊಳಗೆ ಅದ್ಭುತ ಶಕ್ತಿ ಅದ ರೀ. ಏನು ಹೇಳಿ ನಾನು, ಹಾಂ, ಆ ಮೇನವನ್ನು ಒಂದು ಪರ್ಟಿಕ್ಯುಲರ್ ಮುಹೂರ್ತದೊಳಗೆ ತಂದು ಒಂದಿಷ್ಟು ತಾಯ್ತಲ್ಲಿ ಹಾಕಿ ಕಟ್ಕೊಂಡ್ರೆ ಏನು ಚಮತ್ಕಾರ ಆಗೈತೆ ರೀ. ನಾ ಹೇಳೀನಿ, ಆ ಚಮತ್ಕಾರವನ್ನು ನಾನು ಕಂಡೀನಿ, ಅವರಿಂದ ಕೇಳೀನಿ, ಅದಕ್ಕೆ ನಿಮಗೆ ಹೇಳಾಕತ್ತೀನಿ ರೀ ನಾನು. ಹ್ಞೂ, ಹಾಗಾದ್ರೆ ಏನು ಮಾಡಬೇಕು? ಏನು ಮಾಡ್ಬೇಕಂದ್ರೆ ಏಳೂರು ಹನುಮಂತ ದೇವರ ಮ್ಯಾನ ಅತ್ಯಂತ ಪ್ರಸಿದ್ಧ. ಏಳೂರ ಏಳೂರು ಏ ಅದನ್ನು ಹೆಂಗೆ ತರಬೇಕು ನೇರವಾಗಿ ಹೇಳ್ತಾ ಹೋಗ್ತೀನಿ, ಕನ್ಫ್ಯೂಷನ್ ಮಾಡ್ಕೋಬೇಡಿ ಪ್ಲೀಸ್. ಈ ಹನುಮಂತ ದೇವರ ಮ್ಯಾನವನ್ನು ಏಳು ದಿನ ಏಳು ಊರಿನ ಮ್ಯಾನವನ್ನು ತರಬೇಕು. ಇದನ್ನು ಎಷ್ಟೋ ಮಂದಿ ಶುಕ್ ಶನಿವಾರದಿಂದ ಶುಕ್ರವಾರದವರೆಗೂ ದಿನಾಲು ಒಂದೊಂದು ಗುಡಿ ಹೋಗಿ ಮ್ಯಾನ ತರಬೇಕು ಅಂತ ಹೇಳಿದ್ರೆ, ಕೆಲವು ಮಂದಿ ಒಂದೇ ದಿವಸ ಬೆಳಗಿನಿಂದ ಸಾಯಂಕಾಲದೊಳಗೆ, ಬೆಳಗಿನ ಆರರಿಂದ ಸಂಜೆ ಆರರೊಳಗಾಗಿ ಏಳು ಊರು ಅಡ್ಡಾಡಿ ಆ ದೇವರ ಪ್ರತಿಮೆಯ ಮೇಲೆ, ದೇವರ ಒಂದು ಮೂರ್ತಿಯ ಮೇಲೆ ಇರ್ತಕ್ಕಂಥ ಒಂದಿಷ್ಟು ಒಂದಿಷ್ಟು ಕಡಲೆಕಾಳಷ್ಟು ಮೇನವನ್ನು ತರಬೇಕು ಸಂಪಾದಿಸಿಕೊಂಡು. ಮಾಡ್ತೀರಾ ಇದನ್ನು? ಮಾಡಿದ ಮೇಲೆ ಆ ಮಂತ್ರ ಇದು ಅದು ಅದು ಮಂತ್ರ ಹೇಳ್ತಿರ್ಬೇಕು. ಮತ್ತು ಕೆಲವೊಂದು ಕಡೆ ಓಪನ್ ದೇವ್ರು ಇರ್ತಾರೆ, ಹನುಮಂತ ದೇವ್ರು ಇರ್ತಾರೆ, ನೀವೇ ಹೋಗಿ ತರ್ಬೋದಾಗಿದೆ. ನೀವೇ ಹೋಗಿ ತರುವಾಗ ಮಂತ್ರವನ್ನು ಜಪಿಸ್ಬೇಕು. ಹನ್ನೊಂದು ಸಲ ಓಂ ಹಂ ಹನುಮತೇ ನಮಃ, ಓಂ ಹಂ ಹನುಮತೇ ನಮಃ, ಓಂ ಹಂ ಹನುಮತೇ ನಮಃ, ಓಂ ಹಂ ಹನುಮತೇ ನಮಃ, ಹೀಗೆ ಹನ್ನೊಂದು ಸಲ ಮಂತ್ರ ಹೇಳಬೇಕು. ನಿಮಗೆ ಗೊತ್ತಿರಲಿ, ಈ ಓಂ ಹಂ ಹನುಮತೇ ನಮಃ ಎಷ್ಟು ಅದ್ಭುತ, ಎಂಥ ದಿವ್ಯ ಮಂತ್ರದ ಅನ್ನೋದನ್ನು ಅವರು ಅನ್ ಅಂದವರು ನನಗೆ ಹೇಳ್ಯಾರ. ಚಮತ್ಕಾರದ. ಬರೀ ಇದೊಂದು ಮಂತ್ರನ ಅಂದರೆ ಎಷ್ಟೋ ನಿಮಗೆ ಲಾಭ ಆಗ್ತದೆ. ಈಗ ಇಂಥ ಮಂತ್ರ ಅಂದು ಮೇನವನ್ನು ತಂದು ಇಟ್ಕೋಬೇಕು. ಒಂದೇ ದಿವಸ ತರ್ತೀರಾ, ಅದಕ್ಕೂ ತಯಾರು. ದಿನಾಲು ಒಂದು ತರ್ತೀರಾ, ಈ ಮಂತ್ರವನ್ನು ಹೇಳಿ ಹನ್ನೊಂದು ಇದು ಏಳು ಏಳು ಊರದ ಮೇನವನ್ನು ಕೂಡಿಸಿ ಇಟ್ಕೊಳ್ಳಿ. ಮುಂದೆ ಏಳು ಊರದ ಹನುಮಂತ ದೇವರ ಮ್ಯಾನವನ್ನು ಕೂಡಿಸಿದ ಮೇಲೆ ಅದು ಒಂದೇ ದಿವಸ ತರೋದಾದರೆ ಶನಿವಾರ ಬೆಳಗಿನಿಂದ ಶನಿವಾರ ಸಾಯಂಕಾಲದೊಳಗೆ ಏಳೂರು ಹನುಮಂತ ದೇವರನ್ನ ಮ್ಯಾನವನ್ನು ಸಂಗ್ರಹಿಸಬೇಕು. ಮುಂದೆ ಅದೆಲ್ಲವನ್ನು ಕೂಡಿಸಿ ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿ ಅದನ್ನು ಒಂದು ಚಮಚೆ ಅಥವಾ ಒಂದು ಸ್ಟೀಲ್ನ ಪಾತ್ರೆ ಅದನ್ನು ಹಿಡ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ಹೌದಾ? ಯಾವ ಮಂತ್ರ? ಓಂ ನಮೋ ಹನುಮತೆ ರುದ್ರಾವತಾರಾಯ, ಓಂ ನಮೋ ಹನುಮತೆ ರುದ್ರಾವತಾರಾಯ, ಸರ್ವಶತ್ರು ಸಂಹಾರನಾಯ, ಸರ್ವರೋಗಹರಾಯ, ಸರ್ವಜನವಶೀಕರಣಾಯ, ರಾಮದೂತಾಯ ನಮಃ. ಈ ಮಂತ್ರವನ್ನು ಇಪ್ಪತ್ತೊಂದು ಸಲ ಹೇಳಬೇಕು. ಇಪ್ಪತ್ತೊಂದು ಸಲ ಹೇಳಿದ ಮೇಲೆ ಅದನ್ನು ಒಂದು ಕಡೆ ಇದ್ರಾಗ ಇಟ್ಕೋಬೇಕು. ಮುಂದೆ ನೀವು ಯಾರಿಗಾರ ನೀವೊಬ್ಬ ಯಾಂತ್ರಿಕರಿದ್ದೀರಿ, ಅರ್ಚಕರಿದ್ದೀರಿ, ತಾಂತ್ರಿಕರಿದ್ದೀರಿ, ಯಾರೋ ನಿಮ್ಮ ಕಡೆ ಬರ್ತಾರೆ, ಈ ಮಂತ್ರವನ್ನು ಹೇಳಿ ಅದನ್ನು ತಾಯ್ತ ತುಂಬಿ, ಮತ್ತೆ ತಾಯ್ತ ತುಂಬಿದ ಮೇಲೆ ಅದನ್ನು ಕರಿದಾರದೊಳಗೆ, ಕರಿದಾರ ಆ ತಾಯ್ತವನ್ನು ಕರಿದಾರದೊಳಗೆ ಹಾಕಿ ಪೂಜೆ ಮಾಡಿರಿ. ಪೂಜೆ ಮಾಡಿ ನಿಮ್ಮ ಕೇಳಿದಕ್ಕೆ ನಿಮ್ಮನ್ನು ಕಷ್ಟ ಬಾಧೆ ಕಷ್ಟದವ ಬಾಧೆಗಳದವ ನೋವದವ ಅಂದ್ಕೊಂಡು ಅನೇಕ ಸಂಕಟಗಳನ್ನು ಹೇಳಿ ಬಂದವರಿಗೆ ನೀವು ಅರ್ಚಕರಾಗಿದ್ದರೆ ಅಥವಾ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತೊಡಗಿದವರಾಗಿದ್ದರೆ ಮತ್ತೊಬ್ಬರ ದುಃಖದೊಳಗೆ ಸ್ವಲ್ಪ ನೊಂದುಕೊಂಡು ಅವ್ರಿಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂದುಕೊಂಡವರಾಗಿದ್ದರೆ ಮತ್ತೊಬ್ಬರಿಗೆ ಕೊಡ್ಬೋದು. ಇಲ್ಲ ಯಾರಿಗೂ ಬೇಕಾಗಿಲ್ಲ ನನಗೇ ಬೇಕು ಅಂದುಕೊಂಡದ್ದಾದರೆ ಆ ಮಂತ್ರವನ್ನು ಇಟ್ಟಂಥ ಇದನ್ನು ಮತ್ತೆ ಶನಿವಾರ ದಿವಸವೇ ಪ್ರಾತಃ ಕಾಲದೊಳಗೆ, ಅಂದರೆ ಬಿಫೋರ್ ಅದು ಪ್ರಾತಃ ಕಾಲ ಅಂದರೆ ಬ್ರಾಹ್ಮಿ ಕಾಲದೊಳಗೆ ಬ್ರಾಹ್ಮಿ ಕಾಲದೊಳಗೆ ಸುಮಾರು ಮೂರುವರೆಯಿಂದ ಐದೂವರೆ ಒಳಗಾಗಿ ಮೂರುವರೆಯಿಂದ ಐದೂವರೆ ಒಳಗಾಗಿ ಒಂದು ತಾವೀಜವನ್ನು, ರೌಂಡ್ ತಾವೀಜವನ್ನು ತೆಗೆದುಕೊಂಡ್ಬಂದು ಎರಡು ಕಪ್ಪು ಗುಲ್ಗಂಜಿ ಹಾಕಬೇಕು. ಎರಡು ಕಪ್ಪು ಗುಲ್ಗಂಜಿ ಮೊದಲು. ಹೇಳ್ತಾ ಹೇಳ್ತಾ ನಾ ಎಲ್ಲ ಗುಟ್ಟನ್ನು ಬಿಟ್ಟು ಕೊಡ್ತಾ ಇದ್ದೀನಿ ನಿಮಗೆ, ಪ್ರಾಮಾಣಿಕವಾಗಿ ನಿಮಗೆ ಒಳ್ಳೇದಾಗಲಿ ಅಂತಕೊಂಡು ಬಿಟ್ಟು ಕೊಡ್ತಾ ಇದ್ದೀನಿ. ಇದನ್ನು ಎಷ್ಟರ ಮಟ್ಟಿಗೆ ನೀವು ತೊಗೊಂತೀರಿ ಗೊತ್ತಿಲ್ಲ. ಎರಡು ಕಪ್ಪು ಗುಲ್ಗಂಜಿಯನ್ನು ಆ ತಾವೀಜ್ನೊಳಗೆ ಹಾಕ್ರಿ. ಹಾಕಿ ಈ ಮೇನ ರೆಡಿ ಮಾಡ್ಕೊಂಡಿರ್ತಿರಲ್ಲ, ಏಳು ಏಳು ಊರಿನ ಏಳು ಹನುಮಂತ ದೇವರ ಪ್ರತಿಮೆಯಿಂದ ಸಂಗ್ರಹಿಸಿಕೊಂಡು ಬಂದಂಥ ಇಷ್ಟು ತುಂಬ ತರಬೇಡಿ, ಅವಶ್ಯಕತೆ ಇಲ್ಲ, ಇಷ್ಟಿಷ್ಟು ತೊಗೊಂಬನ್ನಿ. ಎಲ್ಲ ಕೂಡಿ ಒಂದು ಅಥವಾ ಎರಡು ತಾವೀಜ ಆಗುವಷ್ಟು ಇರಬೇಕು. ಅದನ್ನು ಹಾಕಿ ಹಾಕಿ ಅದು ನಮಸ್ಕಾರ ಮಾಡಿ ಅದನ್ನು ಕಟ್ಕೋರಿ. ಇಷ್ಟು ಅದ್ಭುತದ ರೀ. ನನಗೂ ಯಾ ಅದು ಹೆಂಗಾಗತ್ತ ಏನಾಗತ್ತ ಚಮತ್ಕಾರ ಖಂಡಿತವಾಗಿ ನನಗೆ ಗೊತ್ತಿಲ್ಲ, ಆದರೆ ರಿಸಲ್ಟ್ ಅಂತೂ ಅದ. ಯಾಕೆ ಮಾಡಿ ನೋಡಬಾರ್ದು? ಹ್ಞೂ ಮಾಡ್ತೀರಾ? ಇದು ಹನುಮಾನ್ ವಶೀಕರಣ ಅಂತೀರೋ ಅಥವಾ ಹಂಗಂತಾರೆ ಮತ್ತೆ ಅದಕ್ಕೆ ನೀವು ಹನುಮಾನ್ ವಶೀಕರಣ ಅಂತೂ ಅನ್ಬೋದು, ಹನುಮಾನ್ ರಕ್ಷಾ ಕವಚ ಅಂತಲೂ ಹೇಳ್ಬೋದು, ಅಥವಾ ಶತ್ರು ನಾಶನ ಹನುಮಾನ್ ಕವಚ ಅಂತಲೂ ಅನ್ಬೋದು. ಹೀಗೆ ನಿಮ್ಮ ಶತ್ರು ನಾಶ ಆಗ್ತದ, ನಿಮ್ಮನ್ನು ವೈರಿಗಳ ನಾಶ ಆಗ್ತದ. ಆನಂತರ ಸುಮ್ಮ ಸುಮ್ಮನೆ ಕಾಡ್ತಕ್ಕಂಥವ್ರು ನಿಮ್ಮಿಂದ ದೂರ ಹೋಗ್ತಾರೆ, ಆನಂತರ ಕಷ್ಟಗಳು ನಿವಾರಣೆ ಆಗ್ತವೆ. ಆದರೆ ನೂರಕ್ಕೆ ನೂರು ಅಂತ ನಾ ಹೇಳಕ್ಕೆ ಹೋಗೋದಿಲ್ಲ. ಭಾಳ ಮಂದಿಗೆ ಚಲೋ ಆಗೈತೆ ರೀ, ಭಾಳ ಜನರಿಗೆ ಚಲೋ ಆಗೈತಿ, ನಿಮಗೂ ಆಗ್ತದೆ ಅನ್ನೋ ವಿಶ್ವಾಸ ಅದ. ಆದ್ರೆ ಆಗಲಿಲ್ಲ ಅಂತಂದ್ರೆ ನಾನು ಬೈಕೊಳಕ್ಕೆ ಹೋಗಬೇಡ್ರಿ ಪ್ಲೀಸ್. ನಾ ಹೇಳ್ತಿರಲ್ಲ, ಆಗಲಿಲ್ಲ ಅಂದ್ರೆ ಬೈಕೊಳಕ್ಕೆ ಹೋಗಬೇಡಿ. ನೀವು ಹೇಳಿದರು ಇವರು ಡಬ್ಬ ಅದರ, ಡಬ್ಬ ಗುರುಗಳು, ಮೂರ್ಖ ಗುರುಗಳು ಅಂತ ತಿಳ್ಕೊಬೇಡಿ, ಹೌದಾ? ಆದ್ರೆ ನಾನು ಮೂರ್ಖನೂ ಅಲ್ಲ, ಡಬ್ಬನೂ ಅಲ್ಲ. ನಿಮಗೆ ಒಳ್ಳೇದಾಗಬೇಕು ಅನ್ನೋ ಕಳಕಳಿಯಿಂದ ಹ್ಞೂ ನಿಮ್ಮಿಂದ ಒಂದೇ ಒಂದು ಪೈಸಾ ಅಪೇಕ್ಷೆ ಪಟ್ಟಿಲ್ರಿ. ನಾನು ಅಪೇಕ್ಷೆ ಪಟ್ಟಿದ್ದು ನಿಮ್ಮ ಮುಖದೊಳಗೆ ನಗು ಮೂಡೋದು. ನೂರಾರು ಜನ ಕಷ್ಟಪಟ್ಟು ಕಷ್ಟ ಹತ್ಕೊಂತ ಬರ್ತೀರಿ, ನಿಮ್ಮ ನಗು ಮತ್ತು ಮೂಡಬೇಕು, ಕಷ್ಟ ಹೋಗಬೇಕು ಅನ್ನೋ ಒಂದೇ ಒಂದು ತೀವ್ರ ಉತ್ಕಟ ಉತ್ಕಟ ಇಚ್ಛೆಯಿಂದ ನಾನು ನಿಮಗೆ ಹೇಳ್ತಾ ಇದ್ದೇನೆ.
ಹ್ಞೂ ನಿಮ್ಮಿಂದ ಏನೂ ಬಯಸಿಲ್ಲ ನಾನು. ಹಾಗಾದಾಗ ನಿಮ್ಗೆ ಒಳ್ಳೇದು ಆಗ್ಲಿಕ್ಕಪ್ಪ ಅಂತಂದ್ರೆ ನನ್ನ ಬೈಯೋ ಹಕ್ಕು ನಿಮಗೇನದ? ನಾನೇನೋ ನಿಮ್ಮ ಕಡೆಯಿಂದ ಒಂದು ಸಾವಿರ ತೊಗೊಂಡ್ನ, ಐದು ಸಾವಿರ ಇಸ್ಕೊಂಡ? ಇಲ್ಲ ಇಲ್ಲ, ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಒಳ್ಳೇದಾಗಿದ್ದಿದ್ರೆ ನಿಮ್ಮ ಕರ್ಮ ಇನ್ನೂ ಅದು ಅಂತ ತಿಳ್ಕೊರಿ ಅಷ್ಟೇ. ಹ್ಞೂ ಸೊ ಶ್ರದ್ಧಾದಿಂದ ಮಾಡಿ ಈ ಮಂತ್ರಗಳನ್ನು, ಓಂ ಹಂ ಹನುಮತೆ ಮಂತ್ರ ಮತ್ತು ಹನುಮಾನ್ ರಕ್ಷಾ ಮಂತ್ರ, ಅವು ಎರಡನ್ನೂ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಡ್ತೀನಿ, ಕನ್ಫ್ಯೂಷನ್ ಮಾಡ್ಕೋಬೇಡಿ ನಿಮ್ಮ ಅನುಕೂಲಕ್ಕಾಗಿ. ಸೊ ಮತ್ತು ಇದು ಕುರಿತಂತೆ ಪದೇ ಪದೇ ನನಗೆ ಪ್ರಶ್ನೆ ಹಾಕಬೇಡಿ, ಫೋನ್ ಮಾಡೋಕ್ಕೆ ಹೋಗಬೇಡಿ. ನನ್ನ ತಲೆ ಕೆಟ್ಟುಬಿಟ್ಟದ. ಪದೇ ಪದೇ ನೀವೆಲ್ಲರೂ ಫೋನ್ ಮಾಡಿ, ದಿನಕ್ಕೆ ನಾಲ್ಕೈದು ನೂರು ಫೋನ್ ಬರ್ತಾವ್ರಿ. ಹಾಂ, ಹೆಚ್ಚು ಹೊತ್ತು ಮಾತಾಡ್ಬೇಕಂತ ಬಯಸಿ ಫೋನ್ ಮಾಡ್ತೀರಿ ನೀವು. ನಾ ಎಷ್ಟು ಮಂದಿಗೊಂದು ಉತ್ತರ ಕೊಡಲಿ? ನನಗೂ ಒಂದು ವೈಯಕ್ತಿಕ ಬದುಕದು. ಹ್ಞೂ ಅದಕ್ಕೆ ಇದು ಸ್ವಲ್ಪ ತಿಳ್ಕೊರಿ ದಯವಿಟ್ಟು. ಭಾಳ ಆದ್ರೆ ಭಾಳ ಕನ್ಫ್ಯೂಷನ್ ಅನಿಸಿದ್ರೆ ಕಮೆಂಟ್ ಬಾಕ್ಸ್ನ ಹಾಕ್ರಿ, ಎಲ್ಲರದು ನೋಡಿಕೊಂಡು ಅದಕ್ಕೆ ಪ್ರತಿಕ್ರಿಯೆ ನಾ ಕೊಡ್ತೀನಿ ಖಂಡಿತವಾಗಿಯೂ. ನಾ ಕಲ್ಲಲ್ಲ. ಹ್ಞೂ ಸೊ ನೀವು ಪ್ರತಿಕ್ರಿಯಿಸ್ತೀನಿ, ಪ್ರತಿಕ್ರಿಯಿಸದೆ ಹೋದರೂ ಕೂಡ ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹ್ಞೂ ಸೊ ಕೇವಲ ನಿಮ್ಮ ಒಳಿತಿಗಾಗಿ, ನಿಮ್ಮ ಕ್ಷೇಮಕ್ಕಾಗಿ, ನಿಮ್ಮ ಅಭ್ಯುದಯಕ್ಕಾಗಿ ಇವೆಲ್ಲ ತಂತ್ರಗಳನ್ನು ನಿಮ್ಮೊಂದು ಬಿಚ್ಚು ಬಿಚ್ಚು ಮನಸ್ಸಿಂದ ಕೊಡ್ತಾ ಇದ್ದೀನಿ. ಅದನ್ನು ನೀವು ಹೇಗೆ ಸ್ವೀಕಾರ ಮಾಡ್ತೀರಿ ನಿಮಗೆ ಬಿಟ್ಟುಕೊಟ್ಟದ್ದು. ಶ್ರೀ ಗುರುದೇವ್ ಸುಖೀ ಭವ. ನಿಮ್ಗೆ ಒಳ್ಳೇದಾದ್ರೆ ಹೇಳ್ತೀನಲ್ಲ, ಕಮೆಂಟ್ ಬಾಕ್ಸ್ನೊಳಗೆ ಒಳ್ಳೇದಾಗಿದೆ ನನಗೆ, ಚಲೋ ಆಗಿದೆ ಅಂತ ಹೇಳ್ಕೊಳ್ಳಿ, ನನಗೆ ಖುಷಿ ಆಗ್ತದೆ ಇಷ್ಟೇ. ಶ್ರೀ ಗುರುದೇವ್.